ಹರೇ ಶ್ರೀನಿವಾಸ. ಈ ದಿವಸ ಇನ್ನೂ ನಾನು ನಮ್ಮ ಅಕ್ಕನ ಮನೆಗೆ ಇದ್ದೀನಿ. ಇವತ್ತು ಹೋಗ್ಬೇಕಂತ ಮಾಡೀನಿ. ಆದ್ರೆ ಇನ್ನೊಂದೆರಡು ವಿಡಿಯೋಗಳು, ಭಾಳ ಇಂಪಾರ್ಟೆಂಟ್ ವಿಡಿಯೋಗಳೆಲ್ಲ ಮಾಡಿಕೊಂಡು ನಿಮ್ಮೆಲ್ಲರಿಗೂ ಅದ್ರದ್ದು ಇದ್ರದ್ದು ಮಹತ್ವ ತಿಳಿಸ್ಬೇಕು, ಏನು ಎಂತ ಅಂತ ಅನ್ನೋ ಸಲುವಾಗಿ ನಮ್ಮಕ್ಕ ಇರುನು ಇರುನು ಅಂತ ಹೇಳಿದ್ಲು. ಆಮೇಲೆ ನನಗೂ ದೊಡ್ಡವ್ರ ಕಡೆಯಿಂದ ಎಲ್ಲ ಮಾಡಿ ಅನುಭವ ಇರೋರ ಕಡೆಯಿಂದ ಅಂಥ ವಿಡಿಯೋಗಳು ಹೊರಗೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ದಿವಸ ಇದ್ದೀನಿ. ಆ ಒಂದೆರಡು ವಿಡಿಯೋ ಮಾಡಿ ನಿಮಗೆ ತೋರಿಸಿನೇ ನಾನು ಇವತ್ತು ಮನೆಗೆ ಹೋಗ್ಬೇಕಂತ ಮಾಡೀನಿ. ಯಾಕಂದ್ರೆ ಮತ್ತೆ ನಮ್ಮ ಮನ್ಯಾಗೂ ನವರಾತ್ರಿ ಹಬ್ಬ, ಹಬ್ಬದ ಕೆಲಸಗಳು ಶುರುವಾಗಿಬಿಡ್ತಾವೆ. ಇನ್ನು ದಶಮಿ ನಾಳೆ ಹೋಗ್ಬೇಕಂತ ಮಾಡೀನಿ. ಆದರೆ ಈ ದಿವಸ ಎಲ್ಲರೂ ಅದು ಏನು ಸಜ್ಜಿಗೆ ಹೋಳಿದು ಕಾರ್ಯಕ್ರಮ ಬಿಟ್ಟಿದ್ವಲ್ಲ, ಸಜ್ಜಿಗೆ ಹೋಳಿಗೆ ಮಾಡಿದ್ದು, ಆ ಕಾರ್ಯಕ್ರಮ ಬಿಟ್ಟಾಗ ಎಲ್ಲರೂ ಪ್ರತಿಯೊಬ್ಬರೂ ಮೆಂತಿ ಪಲ್ಯದ ಕಡುಬು ತೋರಿಸ್ರಿ, ಮೆಂತಿ ಪಲ್ಯ ನೀವು ಮಾಡಿರಿ, ಅದ್ರದ್ದು ಹೆಂಗೆ ಮಾಡ್ತೀರಿ ಮೆಂತಿ ಪಲ್ಯ ಕಡುಬು, ನಮಗೂ ಬರ್ತದೆ, ಉತ್ತರ ಕರ್ನಾಟಕ ಮಂದಿಗೆಲ್ಲ ಬಂದೇ ಬರ್ತದೆ. ಇನ್ನು ಕೆಲವು ಮಂದಿ ಕೇಳ್ಯಾರ ಹೆಂಗೆ ಮಾಡಬೇಕು ಏನು ಸುದ್ದಿ ಅಂತ. ವಿಶೇಷವಾಗಿ ಮೆಂತಿ ಪಲ್ಯ ಇದಕ್ಕೆ ಶುಗರ್ ಪೇಷಂಟ್ದವ್ರಿಗೆ ಭಾಳ ಒಳ್ಳೆಯ ಅನುಕೂಲ. ಮೆಂತಿ ಪಲ್ಯ, ಮೆಂತ್ಯ ಹಾಕಿ ಕಡುಬು, ಆಮೇಲೆ ಮೆಂತ್ಯದ ನೀರು ಕುಡಿಯೋದು, ಹಾಗೆಲ್ಲ ಅದಕ್ಕೆಲ್ಲ ತರಕಾರಿಗಳನ್ನು ಜಾಸ್ತಿ ಹಾಕಿರ್ತೀವಿ. ಹೀಗಾಗಿ ಒಳಗೆ ಜೋಳದ ಹಿಟ್ಟಿರ್ತದೆ, ಅದು ಆರೋಗ್ಯಯುತವಾದಂಥ ಆಹಾರ. ಮತ್ತು ಹಾಗೆ ಮೆತ್ತಗೆ ಮೃದುವಾಗಿನೂ ಮಾಡ್ಕೋಬಹುದು. ಅದು ಹೆಂಗೆ ಮಾಡಬೇಕು ಅಂತ ಅನ್ನೋದು ತೋರಿಸ್ನು ಕೊಡ್ತಾಳೆ ಈ ದಿವಸ. ಅದಕ್ಕೆ ಕೇಳಿದ್ರಂತ ಈ ದಿವಸ ಮತ್ತೆ ಮೆಂತಿ ಪಲ್ಯದ ಕಡುಬು ಅನ್ನೋದು ರೆಸಿಪಿ ಮಾಡ್ಬೇಕಂತೇಳಿ ತೊಗೊಂಡು ಮತ್ತೆ ನಿಮ್ಮ ಮುಂದೆ ನಿಂತೀವಿ. ಅದಕ್ಕೆ ಮತ್ತು ಈ ದಿವಸ ಇದು ಏನೇನು ಮಾಡಬೇಕು ಅಂತ ಅನ್ನೋದೆಲ್ಲ ಮತ್ತು ನಮ್ಮ ಅಕ್ಕ ಹೇಳಿಕೊಡ್ತಾಳೆ. ಅದನ್ನು ನೀವೆಲ್ಲರೂ ಇದನ್ನು ಯಾವ ಥರ ಮಾಡ್ತೀವಿ ಅಂತ ಅನ್ನೋದು ವಿಶೇಷವಾಗಿ ತಿಳಿದುಕೊಳ್ಳ್ರಿ. ಇದ್ರಾಗ ಮಧ್ಯೆ ಮಧ್ಯೆ ಕೆಲವೊಂದು ವಿಶೇಷವಾದಂಥ ಒಂದು ಟಿಪ್ಸ್ನು ಹೇಳ್ತಾಳೆ ಆಕಿ ಧಾರ್ಮಿಕದ ವಿಷಯದ ಬಗ್ಗೆ, ಅದನ್ನು ತಿಳ್ಕೊಳ್ರಿ. ಇದ್ರಾಗ ಒಂದು ಅಂದ್ರೆ ಈ ಎಲ್ಲ ಏನು ಪದಾರ್ಥಗಳಿಟ್ಟಿದ್ದಾರೆ, ಆ ಪದಾರ್ಥಗಳಿಗೆ ಮಾತ್ರ ಅಷ್ಟೇ ಮೆಂತಿ ಪಲ್ಯ ಅನ್ನೋದು ಕರೆಕ್ಟಾಗಿ ಸೂಟ್ ಆಗ್ತದೆ ಕಡುಬು ಮಾಡಲಿಕ್ಕೆ. ಇನ್ನೇನಾರ ಬೇಕಾದರೂ ಹಾಕ್ಕೊಂಡ್ರು ಅದ್ರದ್ದೇ ಹೈಲೈಟ್ ಆಗಿಬಿಡ್ತದೆ, ಇಷ್ಟೇ ಇರಬೇಕು ಅಂತ ಹೇಳಾಳ. ಆದ್ರೆ ಏನು ಅನ್ನೋದು ಪದಾರ್ಥ ಅನ್ನೋದು ಫಸ್ಟ್ ಏನೇನು ಇಟ್ಟಿದಿ ಅಂತ ಅನ್ನೋದು ಮೊದ್ಲು ಆಕಿನ್ಲಿಂದೇ ತಿಳ್ಕೊಳು. ಅಕ್ಕ, ಎಲ್ಲರೂ ಮೆಂತಿ ಪಲ್ಯದ ಕಡುಬು ಅಂತಿದ್ರಲ್ಲ, ಈ ದಿವಸ ಏನೇನು ಹಾಕ್ಲಿಕ್ಕತ್ತಿದ್ದಿ ಒಂದು ಸ್ವಲ್ಪ ಹೇಳವ್ವ, ಫಸ್ಟ್ ಹೇಳು.
ಮೊದಲೊಂದು ಸ್ವಲ್ಪ ಸ್ವಲ್ಪ ಗಂಡಾಗಿ ಕಲಸ್ಕೊಂಡು ಕುದಿಸ್ಕೊಂಡಿದ್ದು ಬೇಳೆ.
ಗಂಡು ಬೇಳೆ ಅಂತಂದ್ರೆ ಅರ್ಧಂಬರ್ಧ ಬೇಳೆ ಕುದಿಸ್ಕೊಂಡಿದ್ದು. ಈ ಸಪ್ಪಿನ ತವಿ ಅದ ನೋಡ್ರಿ, ಇದಕ್ಕೆ ಸಪ್ಪನ್ ತವಿ ಅಂತಾರೆ. ಅದ
ಗಂಡಾಗಿದೆ, ಪೂರ್ತಿ ಮೆತ್ತಗಾಗಿಲ್ಲ ಇದು.
ಮೆತ್ತಗಿರಬಾರ್ದು, ಅರ್ಧಂಬರ್ಧ ಕುದಿಸ್ಕೋಬೇಕು ಅಂತಾಳ. ಹಾ.
ಇದು ಕಡಲೆಕಾಯಿ ಬೀಜ, ಶೇಂಗಾ.
ಶೇಂಗಾ, ಹಾ.
ಇದು ಕಡಲೆಕಾಯಿ ಸ್ವಲ್ಪ ಅವಡ ಚೌಡ ಅಂತೀವಿ ನಾವು, ನೀವೇ ಪುಡಿ ಮಾಡ್ಕೊಂಡಿದ್ದು.
ಹಪ್ಪಳ ಜಪ್ಪಳ ಕುಟ್ಟೋದು ಅಂತಾರೆ. ಹಾಂ ಹಾಂ
ಇದು ಖಾರ ಪುಡಿ.
ಅದು ಖಾರ ಪುಡಿ ಅಂದ್ರೆ ಹಸಿಮೆಣಸಿನಕಾಯಿ.
ಹಸಿಮೆಣಸಿನಕಾಯಿ ಖಾರ.
ಹಸಿಮೆಣಸಿನಕಾಯಿ ಖಾರ ಅಂದ್ರೆ ಇದಕ್ಕೆ ಒಣ ಖಾರ ಪುಡಿ ಹಾಕಬಾರ್ದು ಅಂತಾರೆ. ಹಸಿಮೆಣಸಿನಕಾಯಿ ಹಾಕಿದ್ರೆ ಟೇಸ್ಟ್ ಇರ್ತದೆ. ಆದ್ರೆ ಯಾರಿಗಾದ್ರೂ ಒಣ ಹಸಿಮೆಣಸಿನಕಾಯಿ ತಿನ್ನಬೇಡ ಅಂತ ಹೇಳಿದ್ರೆ ಬಿಡ್ಬೋದು, ಅದನ್ನ ಸ್ಕಿಪ್ ಮಾಡ್ಬೋದು. ಆದ್ರೆ ಕಡಲೆ ಬೀಜದ ಪೌಡರ್.
ಅದು ಇದೇ ಕೆಂಪು ಹಾಕಿದ್ರೆ ಟೇಸ್ಟ್ ಬರಲ್ಲ ಇದು.
ಇದು ಹಾಕಿದ್ರೆ ಟೇಸ್ಟ್ ಬರಂಗಿಲ್ಲ. ಹಾಂ, ಆಮೇಲೆ ಗಜ್ರಿ, ಬೀನ್ಸು,
ಇದು ಕ್ಯಾರೆಟ್, ಗಜ್ರಿ, ಬೀನ್ಸು, ಇದು ಲಾಂಗ್ ಬೀನ್ಸು. ಇದಕ್ಕೆ ಮೇನ್ ಅಂತಂದರೆ ಅವರೆಕಾಯಿ ಹಾಕ್ಬೇಕು.
ಅದು
ಇವತ್ತು ಸಿಕ್ಕಿಲ್ಲ ನಮ್ಮಲ್ಲಿ, ತರ್ಲಿಕ್ಕೆ ಹೋದ್ರೆ ಅವರೆಕಾಯಿ ಸಿಕ್ಕಿಲ್ಲ.
ಅವರೆಕಾಳು ಹಾಕಬೇಕಾ?
ಅವರೆಕಾಳಲ್ಲ, ಅವರೆಕಾಯಿ. ನಮ್ಮ ಕಡೆಗೆ ಅದು ತರಕಾರಿ ಪಲ್ಯ ಮಾಡ್ತೇವಲ್ಲ, ಆ ಥರ ಇದ್ದಿದ್ದು.
ಅವರೆಕಾಯಿ. ಹೌದಾ? ಅವರೆಕಾಳು ಹಾಕಬೇಕಾ?
ಅವರೆಕಾಯಿ ಬೀಜ ಅಲ್ಲ, ಅವರೆಕಾಯಿ ಪಲ್ಯ ಮಾಡೋದು ಸಿಗುತ್ತಲ್ಲ ಅದು ಬ್ಯಾರೆನೇ ಅದು.
ಹಾಂ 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 ಅದು ಹಾಂ ಹಾಂ ಅದು ಮೆಂತ್ಯ ಪಲ್ಯ ಸ್ವಚ್ಛ ತೊಳ್ಕೊಂಡು ಅದನ್ನು ಹೆಚ್ಚಿಟ್ಬಿಟ್ಟಿರಿ.
ಇದು ಮೆಂತ್ಯ ಪಲ್ಯ ಹೆಚ್ಕೊಂಡು ಇಟ್ಕೊಳ್ಳೋದು. ಇದು ಕರಿಬೇವು, ಕೊತ್ತಂಬರಿ.
ಆಮೇಲೆ ಕರಿಬೇವು ಕೊತ್ತಂಬರಿ. ಹಾಂ ಹಾಂ ಹೌದು.
ಇದು ಕಡುಬು ಮಾಡಿ ಕುದಿಸ್ಕೊಂಡು ಇಟ್ಟಿದ್ದೀನಿ. ಇದು ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಇದೆಲ್ಲ ಕಲಸಿ ಒಗ್ಗರಣೆ ಹಾಕಬೇಕು.
ಏನು ಹಾಂ, ಆ ಕಡುಬಿನ ಹಿಟ್ಟಿನಾಗ ಯಾವ ಹಿಟ್ಟು ತೊಗೊಂಡಿ ಅಕ್ಕ?
ಯಾವಿಲ್ಲ, ಜೋಳದ ಹಿಟ್ಟು, ಒಂಚೂರು ಉಪ್ಪು, ಜೀರಿಗೆ ಹಾಕಿನಿ, ಏನು ಹಾಕಿಲ್ಲ.
ಹ್ಞೂ, ಅಷ್ಟೇ, ಮತ್ತೇನು ಹಾಕೋದಿಲ್ಲ?
ಬೇಡ ಬೇಡ, ಏನಾರು ಹಾಕಿದ್ರೆ ಅದರದ್ದೇ ವಾಸನೆ ಬರ್ತದೆ, ಮೆಂತ್ಯದ ವಾಸನೆ ಹೋಗ್ಬಿಡ್ತದೆ.
ಹಾಂ, ಹಾಂ
ಜೀರಿಗೆ ಅಂದ್ರೆ ಮಾಮೂಲು ಒಗ್ಗರಣೆಗೆ ಹಾಕ್ತೇವೆ, ಅದಕ್ಕೆ ಏನದು ಗೊತ್ತಾಗಲ್ಲ ಅದು.
ಹಾಂ
ನೀವು ಬೇರೆ ಏನೋ ಅಜ್ವಾನ್ ಹಾಕು, ಹವೇಜ್ ಹಾಕು ಎಲ್ಲ ಮಾಡಿದ್ರೆ ಆ ತಾಲಿಪೇಟಿನ ವಾಸನೆ ಬರ್ತದೆ.
ಹಾಂ ಹೌದಾ?
ಹ್ಞೂ, ಜೀರಿಗೆ ಉಪ್ಪು ಎರಡೇ.
ಅಂದ್ರೆ ಬರೀ ಜೀರಿಗೆ ಹಾಕಿ ಕಲಸ್ಬೇಕು. ಜೀರಿಗೆ ಉಪ್ಪು ಮತ್ತು ಹಿಂಗೇನು ಇದ್ರಾಗ ಹಾಕ್ತೀರಿ?
ಹಿಂಗೆ ಒಗ್ಗರಣೆಗೆ ಹಾಕ್ತೀನಲ್ಲ, ಇದರೆಲ್ಲ ಒಗ್ಗರಣೆಗೆ ಹಾಕ್ತೀನಿ.
ಹಿಂಗೆ ಒಗ್ಗರಣೆ. ಮತ್ತು ಕಾಯಿ ತುರಿ ಹಾಕ್ಬೋದಾ?
ಮತ್ತು ಕಾಯಿ ತುರಿ ಹಾಕ್ಬೋದು, ಅದಕ್ಕೆ ಶೇಂಗಾದೇ ಮೇನು ಹಾಕ್ಬೋದು ಇದು ಅದಕ್ಕೇನೆಲ್ಲ, ಆದರೆ ಶೇಂಗಾನೇ ಮೇನ್ ಇದಕ್ಕೆ.
ಮೇನ ಹಾಂ, ಶೇಂಗಾದ ಪುಡಿ, ಶೇಂಗಾದ ಕಾಳು, ಅದನ್ನೇ ಮೇನ್.
ಕಾಳು ಹಾಕಬೇಕು. ಕಾಯಿ ತುರಿ ಏನೋ ನಾವು ಹಾಕಂಗಿಲ್ಲ, ಮತ್ತು ಯಾರು ಹಾಕ್ತಾರೋ ಗೊತ್ತಿಲ್ಲ, ನಾವಂತೂ ಹಾಕಲ್ಲ.
ಹಾಂ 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 ಹಾಂ
ಅದರದ್ದೇ ಒಂಥರ ಸ್ಮೆಲ್. ಅವು ಎಲ್ಲ ಕೆಲವೊಂದು ಈಗ ಹೋಳಿಗೆದಾಗೂ ಕಾಯಿ ತುರಿ ಹಾಕ್ತಾರೇನೋ ಅಂತ ಕೇಳ್ತಾರೆ, ರವಾದ ಹೋಳಿಗೆ, ಸಜ್ಜಿಗೆ ಹೋಳಿಗೆ.
ಹಾಂ ಹಾಂ ಹಾಂ
ಅದಕ್ಕೂ ಕಾಯಿ ತುರಿ ಹಾಕ್ಬಿಟ್ರೆ ಕಾಯಿ ವಾಸನೆನೇ ಬರುತ್ತೆ, ಕಾಯಿ ಹೋಳಿಗೆನೇ ಅನ್ಸೋದು, ರವಾದ ಹೋಳಿಗೆ ಅನ್ಸಲ್ಲ.
ಹಾಂ ಹೌದು ಹೌದು. ನಾನು ಕಮೆಂಟ್ಸ್ದಾಗ ಕೇಳಿದೆ, ಕೆಲವು ಮಂದಿ ಕಾಯಿ ತುರಿ ಹಾಕ್ಬಹುದಾ ಸಜ್ಜಿಗೆ ಹೋಳಿಗೆದಾಗ ಅಂತ ಕೇಳ್ಯಾರ. ಆದ್ರೆ ಆಯ್ತು, ನಮ್ಮ ಅಕ್ಕ ಕೇಳ್ಕೊಂಡು ಹೇಳ್ತೀನಿ ಅಂತಂದೆ. ಅಂದ್ರೆ ಹಾಕಬಾರ್ದಂತೀಯ?
ಹಾಕ್ಬಾರ್ದು ಅದು. ಕಾಯಿ ಕಾಯಿ ಹೋಳಿಗೆ ಅನಿಸ್ತದೆ, ರವಾದ ಹೋಳಿಗೆ ಅನ್ಸಂಗೆ ಇಲ್ಲ ಅದು.
ಅದಂದ್ರೆ ಕೈ ಅನ್ನೋದೇ ಹೈಲೈಟ್ ಆಗಿಬಿಡ್ತದ, ಅದ್ರದ್ದೇ ಟೇಸ್ಟ್ ಬರ್ತದೆ.
ಕಾಯಿಲೆ ಹೈಲೈಟ್. ಇದ್ರಾಗ ಕಾಯಿ ಹಾಕಿದ್ರೆ ಅದೇ ಆಗ್ತದೆ. ಮೇನ್ ಅಂದ್ರೆ ಶೇಂಗಾ, ಇದು ಮೆಂತ್ಯ ಪಲ್ಯನೇ ಹೈಲೈಟ್ ಇರ್ಬೇಕು ಇದರಲ್ಲಿ.
ಹೌದಾ? ಹೌದು.
ಸೊಪ್ಪುಗಳು ಇವೆಲ್ಲ ತರಕಾರಿಗಳೇ ಹೈಲೈಟ್.
ಹಾಂ ಹಾಂ ಅಂದ್ರೆ ಅವ್ರಿಕಾಯಿ ಹಾಕಬೇಕು.
ಕಾಯಿಗೆ ಹಾಕಿದ್ರೆ ಅದು ಅದರದ್ದೇ ಬರ್ತದೆ. ಅವತ್ತು ಇವತ್ತು ಅವರೆಕಾಯಿ ಸಿಕ್ಕಿಲ್ಲ ನನಗೆ.
ಅವ್ರಿಕಾಯಿ ಅಂತಂದರೆ ಈಚೆಗಡೆ ಚಪ್ಪರದ ಅವ್ರಿ ಅಂತಾರೆ, ಅದು ಅಲ್ಲ. ನಮ್ಮ ಕಡೆ ಅವ್ರಿಕಾಯಿ ಬೇರೆನೇ ಸಿಗ್ತಾವ, ಹೌದಾ?
ಅದು ಅಲ್ಲ, ತರಕಾರಿ ಪಲ್ಯ ಮಾಡ್ತೇವಲ್ಲ,
ಹಾಂ, ನಮ್ಮ ಕಡೆ ದೇಸಿದು ನಾಟಿ ಅವ್ರಿಕಾಯಿ ಅಂತೇಳಿ ಹೊಲ್ದಾಗ ಬೆಳೀತಾರೆ. ಅವು ಇಲ್ಲಿನೂ ಸಿಗ್ತಾವೆ, ಇಲ್ಲಿನೂ ಸಿಗ್ತಾವೆ.
ಇಲ್ಲಿನೂ ಸಿಗ್ತಾವ, ಇವತ್ತು ಸಿಕ್ಕಿಲ್ಲ.
ಇವತ್ತು ಸಿಕ್ಕಿಲ್ಲ. ಅದಕ್ಕೆ ಆ ಅವ್ರಿಕಾಳು ಹಾಕಿದ್ರೇ, ಅವ್ರಿಕಾಯಿ ಕಾಯೆಲ್ಲ ಅವ್ರಿಕಾಯಿ ಹೆಚ್ಚಿ ಬೀನ್ಸ್ ಥರ ಹೆಚ್ಚಿಟ್ಕೊಂಡು ಅದನ್ನು ಹಾಕಬೇಕು.
ಹೆಚ್ಕೊಂಡು ಬೀನ್ಸ್ ಥರ ಹೆಚ್ಚಿಟ್ಕೊಂಡು ಹಾಕೋದು.
ಅದು ಇನ್ನೂ ತುಂಬ ಚೆನ್ನಾಗಿ ಆಗ್ತದೆ. ಅದಕ್ಕೆ ಸಿಕ್ಕಿಲ್ಲ, ಹಾಕಿಲ್ಲ.
ಇದು ಕಡುಬು ಕುದಿಸಿಟ್ಕೊಂಡದೆ ಈಗೆಲ್ಲ ಕಲಸಿ ಒಗ್ಗರಣೆ ಹಾಕಿದ್ರೆ ಮತ್ತೊಮ್ಮೆ ತೋರಿಸ್ತೇವೆ.
ಆದರೆ ಕಡುಬು ಹಾಂ ನೆಂದ್ರ ನೆಂದ್ರ ಆ ಕಡುಬು ಅಂತ ಅನ್ನೋದು ಇಷ್ಟು ಸಣ್ಣ ಸಣ್ಣವೇ ಮಾಡಬೇಕು ಅಂತ ಅಳಕೆ.
ಭಾಳ ಸಣ್ಣ ಮಾಡೋಕೆ ಎಷ್ಟೆಷ್ಟು ಸಣ್ಣಾಗ್ಯದ ನೋಡು, ಗೋಲ್ ಗೋಲಾಗಿ
ಅದು ಸ್ವಲ್ಪ ಒತ್ತಿ ತೋರಿಸು, ಎಷ್ಟು ಮೆತ್ತಗಾಗಿ ಬೆಂದಾವ ಅನ್ನೋದು ಗೊತ್ತಾಗ್ಬೇಕು ಈಗ.
ಇಷ್ಟು ಗೋಲ್ ಗೋಲಾಗಿದೆ ಸಣ್ಣ.
ಹಾಂ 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 4 ಸೀಟಿ ಹಾಕಿದೆ.
ಈಗ ಹಿಂಗೆ ಕರೆಕ್ಟ್ 4 ಸೀಟಿ ಹಾಕಿದ್ದು ನೋಡು, 4 ಸೀಟಿ ಹಾಕೀನಿ.
ಹಾಂ
ಒಂಚೂರು ಕಡುಬು ಕೆಳಗೆ ಹಾಕೊಂಬಂದು ಎಣ್ಣೆ ಹೆಚ್ಚಿ ಕಡುಬು ಹಾಕೋತಾಗಿನ ಅಂದ್ರೆ ಅಂಟ್ಕೊಂಗಿಲ್ಲ, ಹಿಂಗೆ ಬಿಡಿ ಬಿಡಿಯಾಗಿ ಬರ್ತಾವೆ ಹಿಂಗೆ.
ಹಾಂ, ಆ ಥರನಾ?
ಹಾಂ, ಈ ಬೋಗಣಿಗೆ ಸುತ್ತ ಹಿಂಗೆ ಎಣ್ಣೆ ಸಾರ್ಕೊಂಡು ಕಡುಬು ಹಾಕೀನಿ ಅಷ್ಟೇ.
ಹಾಂ ಹಾಂ, ಕಡುಬು ಹಾಕಿದೆ 4 ಸೀಟಿ ಅಂದ್ರೆ ಮಾಡ್ಲಿಕ್ಕೆ ತಗೋತಿ.
4 ಸೀಟಿ ಹೊಡ್ತೀನಿ. ಈಗ ಇದೆಲ್ಲ ಕಲಸಿ ಮಾಡಿ ತೋರಿಸ್ತೇನೆ.
ಆದ್ರೆ ಆಯಿತು, ಇದನ್ನೆಲ್ಲ ಮಾಡಿದ ಮೇಲೆ ಮತ್ತೆ ನಾ ಪುನಃ ಇದನ್ನು ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ಆದರೆ ಇನ್ನೊಂದೆರಡು ಟಿಪ್ಸ್ ಹೇಳಬೇಕು ನೀನು. ಯಾಕಂದ್ರೆ ನೀವೆಲ್ಲ ಮಾಡಿದ ಅನುಭವ ಇದ್ದಾರಲ್ಲ, ನಿಮ್ಮ ಬಾಯಿಯಿಂದ ಬಂದ್ರೆ ಅವ್ರಿಗೆ ಮನಸ್ಸಿಗೆ ಸಮಾಧಾನ. ಅವರೇನು ಕೆಲವೊಂದಿಗೆ ಇದನ್ನು ಕೇಳ್ತಿದ್ದಾರೆ, ಏನಂದ್ರೆ ಅಮಾವಾಸ್ಯೆ ದಿವಸ ಎರ್ಕೋಬಾರ್ದು ಅಂತ ಕೇಳ್ತಾರೆ.
ಅಮಾವಾಸ್ಯೆ ಎರ್ಕೋಬಾರ್ದು.
ಅಮಾವಾಸ್ಯೆ ದಿವ್ಸ ಎರ್ಕೋಬಾರ್ದು ಅಂತಂದರೆ ಒಟ್ಟು ಯಾವ ಅಮಾವಾಸ್ಯೆನೂ ಎರ್ಕೊನೇಬಾರ್ದೇನು?
ಇಲ್ಲ ಇಲ್ಲ, ಅದು ಇದು ಏನಂತಾರೆ, ಇತ್ಲಾಕೇನ ಭೀಮನಮಾಸೆ ಅಂತಾರೆ.
ಹಾಂ.
ನಮ್ಮ ಕಡೆ ಏನಂತಾರೆ, ದಿವಸ ಅಮಾಸೆ ಅಂತಾರೆ.
ದಿವಸಿ ಅಮಾವಾಸ್ಯೆ. ಹಾಂ.
ಅವತ್ತು ಒಂದೇ ದಿವಸ ಎರ್ಕೋಬೇಕು. ಇನ್ನು ಅನಿವಾರ್ಯ ರಜಾ ಗಿಜಾ ಆಗಿದ್ರೆ ನಾಲ್ಕನೇ ದಿವಸ ಇದ್ರೆ, ಮತ್ತು ಐದನೇ ದಿವಸ ಬಂದ್ರು ಮತ್ತೆ ಅಮಾಸೆ ಇದ್ರೆ ಎರ್ಕೋಬೇಕಂದ್ರೆ ಒಳ್ಳೆ ಕೆಲ್ಸಕ್ಕೆ ಬರಲ್ಲಲ್ಲ ಮಡಿಲಿ.
ಹಾಂ.
ಐದನೇ ದಿವಸ ಇದ್ರೆ ಎರ್ಕೋಬೇಕು.
ಹೌದಾ? ಅಂದ್ರೆ ನಮ್ಮ ಅಕ್ಕ ಏನು ಹೇಳ್ತಾರ, ಅಮಾಸಿ ಎರ್ಕೊಲೇಬಾರ್ದು, ಆದ್ರೆ ದಿವ್ಸಿ ಅಮಾಸಿ ಅಂದರೆ ಭೀಮನ ಅಮಾವಾಸ್ಯೆ ದಿವಸ ಮುತ್ತೈದೆಯರು ದಿವ್ಸಿಗೋರಿ ಪೂಜೆ ಮಾಡೋರು ಇರ್ತಾರೆ, ಅವತ್ತು ಎರ್ಕೊಳ್ಳೇಬೇಕು.
ಬೇಕು, ಕಂಪಲ್ಸರಿ ಎರ್ಕೋಬೇಕು.
ಒಂದು ವೇಳೆ ನಾಲ್ಕನೇ ದಿವಸ ಆದರೆ ಮುಟ್ಟಾಗಿ ನಾಲ್ಕನೇ ನೀರಿತ್ತಂದ್ರೂ ಎರ್ಕೋಬೇಕು, ಐದನೇ ನೀರಿದ್ರೂ ಎರ್ಕೋಬೇಕಂದ್ರೆ ಆ ಅಮಾವಾಸ್ಯೆ ಮರುದಿವ್ಸ ಪ್ರತಿಪದ ಯುಗಾದಿ ಹಬ್ಬ ಬಂದರೆ ಆ ದಿವಸ ಮಡೀಲ್ ಅಡುಗೆ ಏನಾದರೂ ಮಾಡೋದಿತ್ತಂದರೆ ಅದಕ್ಕಾಗಿ ಮತ್ತೆ ಆ ಅಮಾವಾಸ್ಯೆ ಇತ್ತು ಅಂತಂದ್ರೂ ಐದನೇ ದಿವಸ ಎರ್ಕೊನೇಬೇಕು.
ಐದನೇ ದಿವಸ ಇದ್ರೆ ಎರ್ಕೊನೇಬೇಕು. ಯಾಕೆ ಬಟ್ಟೆ ಹಾಕಬೇಕು, ನೀರು ಅಡಿಗೆ ಮನೆ ಕ್ಲೀನ್ ಮಾಡ್ಕೋಬೇಕು.
ಯಾಕಂದ್ರೆ ಮರುದಿವ್ಸ ಹಾಂ ಹಾಂ ಮಡಿಪಟ್ಟಿ ಹಾಕ್ಲಿಕ್ಕೆ ಬರಂಗಿಲ್ಲ ನಾಲ್ಕನೇದು ತಲೆ ಇದ್ರೆ ಅವೆಲ್ಲ ಆನೆ ಬೇಕಂತ ಅನಿವಾರ್ಯ ಇದ್ದಾಗ ಮಾತ್ರ ಅಮಾವಾಸ್ಯೆಗೆ ಅಮಾವಾಸ್ಯೆ ಎರ್ಕೋಬೇಕು.
ಮತ್ತು ಅದು ನಾಲ್ಕನೇ ದಿವಸ ಇದ್ರೆ ಮಡಿ ಬಟ್ಟೆ ಹಾಕ್ಲಿಕ್ಕೆ ಆಗಲ್ಲ. ಅದು ಅನಿವಾರ್ಯ ಅವೆಲ್ಲ, ಬೇಕಂತೇನು ಮಾಡೋದಿಲ್ಲ, ಅನಿವಾರ್ಯ. ನಮ್ಮ ಕಡೆಗಿನ ಸೋಮವಾರ ಎರ್ಕೊಂಗಿಲ್ಲ, ಭಾಳ ಜನ ಸೋಮವಾರ ಎರ್ಕೊಂಗಿಲ್ಲ.
ಸೋಮವಾರ. ಹಾಂ
ಸೋಮವಾರ ಎರ್ಕೋದು, ಸೋಮವಾರ ಬತ್ತಿ ಮಾಡೋದು, ಇವ್ಯಾವ ಮಾಡಬಾರ್ದು.
ಹಾಂ
ಸೋಮವಾರ ಬತ್ತಿ ಮಾಡೋಂಗಿಲ್ಲ, ಆಯ್ತವಾರ ಹತ್ತಿ ಕಳೆಯಂಗಿಲ್ಲ.
ಹಾಂ. ಆಮೇಲೆ ಗ್ರಹಣ ಇದ್ದಾಗ ಬತ್ತಿ ಮಾಡಬಾರ್ದು ಅಂತಾರಲ್ಲ,
ಗ್ರಹಣ ಇದ್ದಾಗ ಅವೆಲ್ಲ ಅವತ್ತು ಸಾಮಾನ್ಯ ಎಲ್ಲರಿಗೂ ಗೊತ್ತಿರೋ ವಿಷಯ. ಗ್ರಹಣದ ಕಾಲ ಏನೂ ಮಾಡಬಾರ್ದು, ಪಾರಾಯಣ ಬಿಟ್ಟರೆ ಏನೂ ಮಾಡಬಾರ್ದು.
ಗ್ರಹಣ ಪರ್ವ
ಒಂದು ಹೇಳ್ಬೇಕು
ಪರ್ವಕಾಲ ಇದ್ರೆ ಹತ್ತಿ ಬತ್ತಿ ಮಾಡಬಾರ್ದು, ಸೋಮವಾರ ಮಾಡಬಾರ್ದು, ಅಮಾವಾಸ್ಯೆ ಮಾಡಬಾರ್ದು.
ಮಾಡಬಾರ್ದು.
ಇದನ್ನೆಲ್ಲ ಅದನ್ನು ನೀವು ಬತ್ತಿ ಮಾಡೋ ಮುಂದೆ ಹೇಳಿಕೊಡು. ಆಮೇಲೆ ಈ ಪಕ್ಷಿ ಮಾಸದಾಗೂ ಎರ್ಕೋಬಾರ್ದು ಅಂತಾರೆ ಮುತ್ತೈದೆಯರು. ಅಂದರೆ ಪಕ್ಷಿ ಮಾಸದಾಗ ಎಂದು ಎರ್ಕೋಬೇಕು ಹಂಗಾರ?
ಪಕ್ಷಮಾಸಾಗ ಇದು ಅವಿಧಾನಮಿ ಅವಿಧಾನಮಿ ಎರ್ಕೋಬೇಕು.
ಅವಿಧವಾ ನವಮಿ ದಿವಸ. ಹಾಂ
ದಿನಕಾಲಕ್ಕೆ ಎರ್ಕೋ ಪ್ರಸಂಗ ಬರಂಗಿಲ್ಲ, ಅನಿವಾರ್ಯನೇ ಇದೆ. ರಜಾ ಬಿಟ್ಟು ನನ್ನ ದಿನಕಾಲಕ್ಕೆ ಎರ್ಕೋಬಾರ್ದು, ಐದಾನೊಮ್ಮೆ ಎರ್ಕೋಬೇಕು.
ಹಾಂ.
ಒಂದು ಅನಿವಾರ್ಯ ಇದ್ದರೆ ಎರ್ಕೋಬೇಕು ಅಷ್ಟೇ ಹೊರತು.
ಅಂದರೆ ಪಕ್ಷಿ ಮಾಸದಾಗ ಅನಿವಾರ್ಯತೆ ಏನಾದರೂ ಶೌಚ ಪುರುಡ ಅಂಥವೆಲ್ಲ ಬಂದು ಹೋದರೆ ಮಾಡಬೇಕು.
ಹಾಂ ಹಾಂ, ಅನಿವಾರ್ಯ ಮಾಡಲೇಬೇಕು, ಅದು ಇನ್ನು ಒಳಗೆ ಬರಬೇಕಲ್ಲ ಅದು.
ಮತ್ತು ಮುಟ್ಟಾದರೆ ಅದನ್ನೆಲ್ಲ ನಾಲ್ಕನೇ ದಿವ್ಸ ನೀರು ಐದನೇ ದಿವ್ಸ ಹಾಕ್ಕೋಬೇಕು. ಆಗಲಿ ಸುಮ್ಮನೆ ಎರ್ಕೋಬಾರ್ದು. ಆದ್ರೆ ಅವಿಧವಾನ ಎರ್ಕೊಂಡು
ಐದಾರೊಮ್ಮೆ ಎರ್ಕೊನೇಬೇಕು. ಮನೆಗೆ ಕಾರ್ಯಕ್ರಮ ಇರಲಿ ಅಥವಾ ಬಿಡಲಿ, ಮುತ್ತೈದೆಯರು ಅವತ್ತು ಎರ್ಕೋಬೇಕು,
ಹಾಂ ಆವತ್ತೇ ಎರ್ಕೋಬೇಕು. ಇದನ್ನೆಲ್ಲ ಮಾಡಬೇಕು. ಆಮೇಲೆ ಇನ್ನೂ ಕೆಲವು ವಿಷಯಗಳನ್ನು ಮತ್ತೂ ನೀನು ನೆನಪು ಮಾಡಿಕೊಂಡು ನಾ ಕೇಳ್ತೀನಂತ ಎಲ್ಲರೂ ಕೇಳ್ತಿರ್ತಾರೆ. ಅದಕ್ಕೆ ನೀವೆಲ್ಲ ಮಾಡಿ ಅನುಭವ ಇದ್ದವ್ರು ಇದ್ದೀರಿ, ಇದನ್ನು ನೀವು ಹೇಳಿದ್ರೇ ಚಲೋ ಅಂತಂತೇಳಿ ಅವ್ರು ನಮಗೆಲ್ಲ ಕಮೆಂಟ್ಸ್ನಾಗ ಕೇಳಿಕತ್ತಾರ. ಅದಕ್ಕಾಗಿ ಹಾಕ್ತಾಯಿದ್ದೀನಿ. ಆದರೆ ಇದ್ರೊಳಗೆ ನಮ್ಮ ಅಕ್ಕ ತಿಲ್ಲಾರ್ದ ಪದಾರ್ಥ ಅಂದ್ರೆ ಗಜ್ಜರಿ. ಅಕ್ಕಿ ತನ್ನ ಸಲುವಾಗಿ ಮತ್ತೆ ಬೇರೆ ಸಪ್ರೇಟ್ ಮಾಡ್ಕೋತೀನಿ, ಇಲ್ಲ ಒಂದೆರಡು ಥಾಲಿಪೇಟ್ ಮಾಡ್ಕೋತೀನಿ ಅಂತ ಹೇಳಾಳ. ನೀವು ತಿನ್ನೋರು ನೀವು ಹಾಕೋರಿ ಗಜ್ಜರಿ, ತಿಂದೇ ಇದ್ದರೆ ಹಾಕದೇ ಇದ್ದರೂ ನಡೀತದ, ತಿನ್ನೋರಿದ್ರೆ ಹಾಕೋರಿ. ಯಾಕಂದ್ರೆ ಆರೋಗ್ಯಕ್ಕೆ ಒಳ್ಳೆಯದು.
ಹಾಕಲೇಬೇಕು, ಹಾಕೋದೇ ಬೇಕು.
ಯಾಕಂದ್ರೆ ಇವತ್ತು ನಾಳೆ ಅದು ನೀವು ಕಲರ್ಫುಲ್ ಆಗಿ ಬೇಕು ಅಂದರೆ, ಆರೋಗ್ಯ ಬೇಕಾದರೆ, ಟೇಸ್ಟ್ ಬೇಕಾದ್ರೆ ಹಾಕೋರಿ.
ಹಾಕಿದ್ರೆ ಅದೊಂದು ಕಲರ್ಫುಲ್ ಚೆನ್ನಾಗಿ ಬರ್ತದೆ, ಟೇಸ್ಟು ಟೇಸ್ಟು ಆರೋಗ್ಯ ಎಲ್ಲನೂ.
ಇಲ್ಲಾಂದರೆ ಮತ್ತು ನೀವು ಏನು ಈ ಬೇರೆ ತರಕಾರಿಗಳು ಮಾಡಿದರೆ ಅದ್ರದ್ದೇ ರುಚಿ ಬರ್ತದಾಗಲಿ. ಈ ಮೆಂತಿ ಪಲ್ಯ ಕಡುಬು ಅಂದ್ರೆ ಮೆಂತಿ ಪಲ್ಯನೇ ಜಾಸ್ತಿ ಇರುತ್ತೆ, ಹೈಲೈಟು.
ರುಚಿ ಬರೋದು ಮೆಂತಿ ಪಲ್ಯನೇ ಹೈಲೈಟ್ ಇದ್ರಾಗ. ಮೆಂತಿ ಪಲ್ಯ ಆಮೇಲೆ ಮೀನು ಅಂದ್ರೆ ಅದು ಅವರೆಕಾಳು, ಶೇಂಗಾ, ಇವೆಲ್ಲ ಇದು ಅವರೆಕಾಳು, ಇದು ಗಂಡಾಗಿ ಕುದಿಸಿದ್ದು ಬೇಳೆ, ಇವು ಮೇನ್ ಬೇಕೇ ಬೇಕು.
ಹ್ಞೂ. ಶೇಂಗಾ, ಅವರೇಕಾಳು. ಹಾಂ, ಅವರೇಕಾಳು. ಅವರೇಕಾಳು ಅಂದರೆ ಅವ್ರಿಕಾಯಿ, ಅವ್ರಿಕಾಯಿ ಹೆಚ್ಚಿದ್ದು. ಬೇಳೆ ಬೇಳೆ ಹಾಕಬೇಕು. ಹ್ಞೂ, ಅದನ್ನು ಹಾಕಬೇಕು ಅಂತ ಹೇಳಾಳ. ಇನ್ನು ಮುಂದೆ ಇದನ್ನು ಹೆಂಗೆ ಇದು ಎಲ್ಲ ಹೆಂಗೆ ಒಗ್ಗರಣೆ ಹಾಕಬೇಕು ಏನು ಸುದ್ದಿ ಅನ್ನೋದು ಈಗ ಮಾಡ್ತಾಳೆ.
ಒಗ್ಗರಣೆ ಹಾಕೋದು ಇವೆಲ್ಲ.
ಅದನ್ನು ನಾನು ಮತ್ತೆ ಅದನ್ನು ನೆಕ್ಸ್ಟ್ ಈಗ ತೋರಿಸ್ತೀನಂತ. ಈಗ ಅದನ್ನೆಲ್ಲ ಕಂಟಿನ್ಯೂ ಆಗಿ ಮಾಡ್ತೀನಂತ.
ನೋಡ್ಲಿಕ್ಕತ್ತಾರ ಎಲ್ಲರೂ ಹೆಂಗೆ ಮಾಡ್ತೀರಿ ಅಂತ ಅನ್ನೋದು ನಿಂತು ನೋಡ್ಲಿಕ್ಕತ್ತಾರ. ತೋರಿಸ್ತೀನಂತ. ಈಗ ಒಂದು ಸ್ವಲ್ಪ ಕೈ ಆಡಬೇಕಲ್ಲ, ಒಂದು ಸ್ವಲ್ಪ ಅದಕ್ಕೆ ಬಾಣಲಿ ಸ್ವಲ್ಪ ದೊಡ್ಡದು ಇಟ್ಕೋಬೇಕು ಅಂತ ಆಳಕ್ಕೆ. ಹಾಂ, ಇಲ್ಲಿ ನೋಡ್ರಿ, ಇವಾಗ ನಮ್ಮ ಅಕ್ಕ ಏನು ಮಾಡ್ಯಾಳ, ಬೀನ್ಸು, ಆಮೇಲಿದ್ರೆ ಗಜ್ರಿ, ಕ್ಯಾರೆಟು, ಆಮೇಲೆ ಶೇಂಗಾ, ಇವನ್ನೆಲ್ಲ ಸ್ವಲ್ಪ ಒಂದು ಸೀಟಿ ಹೊಡ್ಕೊಂಡು ತೆಕ್ಕೋಬೇಕು ಅಂತ ಹೇಳ್ತಾಳೆ.
ಕ್ಯಾರೆಟು, ಶೇಂಗಾ,
ಯಾಕಂದರೆ ಮೆತ್ತಗಾಗಂಗಿಲ್ಲ. ಇಲ್ಲದ್ರೆ ಸುಮ್ಮನೆ ನಾವು ಒಗ್ಗರಣೆ ಒಳಗೆ ಹಾಕಿ ಅದನ್ನು ಫ್ರೈ ಮಾಡಿದ್ರೆ ಬಾಯಿ ಒಳಗೆ ಭಾಳ ತನ ಆಗ್ತದೆ ಒಂದು.
ಭಾಳ ಹೊತ್ತಾಗುತ್ತೆ.
ಆಮೇಲೆ ಬಾಯಾಗ ಮೆತ್ತಗೆ ಬರಬೇಕು ಅದು ತಿಂದ್ರೆ, ಅದು ಮೆತ್ತಗೆ ಬರಂಗಿಲ್ಲ.
ಬರಾಕಲ್ಲ.
ಅದಕ್ಕೆ ಒಂದು ಸೀಟಿ ಹೊಡೆಸ್ಕೋಬೇಕು ಅಂತ ಹೇಳಿಕತ್ತಾಳೆ. ಅದಕ್ಕೆ ಇವನ್ನೆಲ್ಲ ಹಾಕಿ, ಅವ್ರಿಕಾಯಿ ಇದ್ರೂ ಅವ್ರಿಕಾಯಿನೂ ಹಾಕಿ, ಇಲ್ಲ ಇದಕ್ಕಷ್ಟೇ ಇಷ್ಟಂತೂ ಹಾಕ್ಯಾಳ.
ಎಷ್ಟು ಬೇಕು
ಯಾವಾರ ಬೇಯ್ಲಾರ್ದ ಪದಾರ್ಥ ಇದ್ರೆ ಒಂದು ಸೀಟಿ ಹೊಡೆಸ್ಕೋಬೇಕು ಅಂತ ಹೇಳಾಳ. ಇದನ್ನು ಕುಕ್ಕರ್ದಾಗಿಟ್ಟು ಬೇಯಿಸ್ಲಿಕ್ಕತ್ತಾಳೆ ಇವಾಗ.
ಕೇಳು, ನಾನು ಹೇಳ್ತಾ ಹೋಗು ಸಾಕು.
ಈಗ ನಮ್ಮ ಅಕ್ಕ ಅನ್ನೋದು ಈಗ ಒಗ್ಗರಣೆ ಹಾಕ್ಲಿಕ್ಕತ್ತಾಳೆ. ಏನಂತಂದ್ರೆ ಫಸ್ಟು ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ತಿಯಲ್ಲ, ಎಣ್ಣೆ ಜಾಸ್ತಿನೇ.
ಜಾಸ್ತಿ ಎಣ್ಣೆ ಜಾಸ್ತಿ ಬೇಕು, ಯಾಕಂದರೆ ಅವು ಕಡುಬೆಲ್ಲ ಹೊಂದ್ಕೋಬೇಕಲ್ಲ ಎಣ್ಣೆಗೆ, ಪಲ್ಯನೂ ಹೊಂದ್ಕೋಬೇಕು.
ಹಾಂ ಹಾಂ
ಅದಕ್ಕೆ ಸಾಸ್ವೆ, ಜೀರಿಗೆ, ಇಂಗು, ಅರ್ಶಿನ ಬೇವು, ಆಮೇಲೆ ಒಣಮೆಣ್ಸಿನ ಕಾಳು ಇಷ್ಟು ಹಾಕಿ
ಹಾಂ ಹಾಂ ಹಾಂ. ಸಾಸ್ವೆ, ಜೀರಿಗೆ, ಇಂಗು, ಒಣಮೆಣಸಿನಕಾಯಿ ಹಾಕಿದ್ದೀವಿ.
ಹಾಕಿ ಒಂಚೂರು ಇದು ಮೊದಲು
ಅದು ಪೇಸ್ಟ್, ಹಸಿಮೆಣಸಿನ್ಕಾಯಿ ಪೇಸ್ಟ್ ಯಾವಾಗ ಹಾಕಬೇಕು
ಅದು ಹಾಕ್ತೀರಿ. ಈಗ ಇದು ಪಲ್ಯ ಜೊತೆ ಹಾಕ್ತೀರ ಅದನ್ನು.
ಅದನ್ನ? ಅಂದ್ರೆ ಸ್ವಲ್ಪ ಅದು ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಖಾರ.
ಕಾಟನು ಬಿಡ್ತದ, ಖಾರನೂ ಕಡಿಮೆ ಆಗ್ತದೆ.
ಹೌದಾ?
ಅದಕ್ಕೆ ಇದು ಮೆಂತ್ಯ ಇದೊಂದು ಸ್ವಲ್ಪ ತಾಳ್ತ ಮೇಲೆ ಅವೆಲ್ಲ ತರಕಾರಿ ಹಾಕ್ತೀನಿ.
ಹಾಂ.
ಅದೆಲ್ಲ ಕುಕ್ಕರ್ ಹೊಡ್ಸ್ಕೊಂಡಿನಿ.
ಆ ತರಕಾರಿ ಅಂತೂ ಕುಕ್ಕರ್ ಹೊಡೆಸ್ಕೊಂಡಿಯಲ್ಲ, ಕುಕ್ಕರ್ನಾಗ ಇಟ್ಟು ಸೀಟಿ ಹೊಡೆಸ್ಕೊಂಡಿದ್ದಿ.
ಇದೊಂಚೂರು ಬಾಡ ಬಾಡ ಆಯ್ತಂದ್ರೆ ಅದು ಹಾಕಿ ಕಡುಬು ಹಾಕ್ಬಿಡ್ತೀನಿ.
ಈಗ ಇದೊಂದು ಸ್ವಲ್ಪ ಫ್ರೈ ಆಯ್ತು ಅಂತಂದ್ರೆ ಹಿಂದಿನ ಕಡುಬು ಹಾಕ್ಬೇಕಾ ಏನ್ರಿ?
ಅಷ್ಟೇ.
ಇಲ್ಲ ಅಲ್ಲ, ಮತ್ತು ಇದು ಎಲ್ಲ ಶೇಂಗಾದ ಪುಡಿ, ಆಮೇಲೆ ಇದು ಲಾಸ್ಟಿಗೆ ಹಾಕದ
ಅವೆಲ್ಲ ಲಾಸ್ಟಿಗೆ ಅದೆಲ್ಲ ತವ್ವಿ ಶೇಂಗಾ ಪುಡಿ ಅನ್ನೋದೆಲ್ಲ ಅದು ಲಾಸ್ಟಿಗೆ.
ತವ್ವಿ ಶೇಂಗಾದ ಪುಡಿ.
ಇದೊಂದು ಸ್ವಲ್ಪ ಬಾಡಲಿ, ಹೋಳು ಹಾಕ್ಕೊಂಡು ಕಡುಬು ಹಾಕ್ಕೊಳ್ತೀನಿ ಲಾಸ್ಟಿಗೆ ಅದು.
ಹ್ಞೂ ಹಾಂ.
ಇದು ಭಾಳ ಬಾಡೋದು ಬೇಡ, ಯಾಕಂದ್ರೆ ಇದು ಟೇಸ್ಟ್ ಇರ್ತದೆ. ಭಾಳ ಬಾಡೋದು ಏನು ಬೇಡ, ಸ್ವಲ್ಪ ಬಾಡಿದ್ರೆ ಸಾಕು.
ಭಾಳ ಬಡಿಸ್ಕೋಬಾರ್ದು. ಹಾಂ, ಅದ್ರದ್ದು ಫ್ರೈ ಮಾಡಿ ಜಾಸ್ತಿ ಆದ್ರೆ ಅದ್ರದ್ದು ರುಚಿ ಹೋಗ್ಬಿಡ್ತದೆ.
ಸ್ವಲ್ಪ ಬಾಡಿದ್ರೆ ಅದು ತೀರಾ ಮೆತ್ತಗಾಗಿ ಹೋಗ್ತದೆ, ಕಡಿಮೆ ಗೊತ್ತೂ ಆಗಲ್ಲ, ಅದು ಟೇಸ್ಟ್ ಕಡಿಮೆ ಆಗ್ತದೆ.
ಹಾಂ ಹಾಂ
ಮೆಂತ್ಯ ಪಲ್ಯ ಎಲ್ಲರಿಗೂ ಇಷ್ಟ ಅಲ್ಲ, ಅದೇನು ಭಾಳ ಬಾಡೋದು ಬೇಡ.
ಹಾಂ. ಬೇಡ. ಹಾಂ, ಇವಾಗ ಅವು ಹೋಳು ಹಾಕಂತೀಯ?
ಒಂದೆರಡು ನಿಮಿಷದಾದ್ರೆ ಸಾಕು.
ಹೌದಾ, ಸರಿ.
ಕರೆಕ್ಟಾಗಿ ಎರಡು ಸೀಟಿ ಕರೆಕ್ಟ್.
ಹಾಂ, ಹೌದು ಹೌದು.
ಈಗ ಮೆತ್ತಗೂ ಆಗ್ಯದ, ಕಾಳು ಕಾಳು ಅದ, ಕಿಚಿ ಉದ್ರದ ಕಿಚ್ ಕಿಚ್ಚಾಗಿಲ್ಲ, ಮೆತ್ತಗೂ ಅದ.
ಕಾಳು ಕಾಳು ಅದು ಉದುರು ಉದುರು ಅದ. ಹೌದು. ಹಾಂ, ಭಾಳ ಕಿಚ್ ಕಿಚಿ ಆಗಬಾರ್ದು.
ಕೈಯಾಗ ನೋಡಿ ಹಿಂಗೆ ಒತ್ತೆ ಈಗ ಮೆತ್ತಗಿದೆ.
ಹಾಂ, ಓಕೆ. ಅದು ಈಗ ಹಾಕ್ತೀಯ ಹಂಗಾರೆ?
ಅದೊಂಚೂರು ಒಂದು 2 ನಿಮಿಷ ಬಾಡಿಸ್ಕೊಂಡು ಹಾಕಿ.
ಹಾಂ
ಇದು ಭಾಳ ಬಾಡೋದು ಬೇಡ.
ಹಾಂ.
ಇದಿಷ್ಟು ಇನ್ನ ಅದು ಪಲ್ಯ ಜೊತೆ ಒಂಚೂರು ಮಾಡಿ ಮತ್ತು ಕಡುಬಿನ ಜೊತೆ ಮಾಡಿದ್ರೆ ಪೂರ್ತಿ ಇದಾಯ್ತು, ತಪ್ಪಲು ಹಾಕೋದು ಗೊತ್ತಾಗಲ್ಲ, ಹಂಗಾಗ್ತದೆ.
ಹೌದಾ? ಅಲ್ಲ, ಕೆಲವು ಮಂದಿ ಹಿಟ್ಟಿನೊಳಗೂ ಮೆಂತಿ ಪಲ್ಯ ಹಾಕಿ ನಾದ್ತಾರಲ್ಲ.
ಅದು ಹಾಕ್ಬೋದು, ಇದೇ ಟೇಸ್ಟ್ ನನಗೆ. ನಾನು ಹಿಂಗೆ ಮಾಡ್ತೀರಪ್ಪ, ಯಾರು ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಇದೇ ಟೇಸ್ಟ್.
ಹೌದಾ? ಹೌದಾ?
ಅದು ಹಿಟ್ಟಿನ ಹಾಕಿದ್ರೆ ಅದು ಆಗ ಕಡುಬಿನಾಗ ಹಿಟ್ಟಿನಾಗ ಕಾಣಂಗೇ ಇಲ್ಲ, ಅದು ಮೆಂತ್ಯ ಪಲ್ಯನೇ ಕಾಣಂಗಿಲ್ಲ, ಕಡುಬಿನಾಗೆ ಹೋಗ್ತದೆ ಅದು, ಕಾಣಂಗಿಲ್ಲ ಅದು.
ಹೌದು. ಹೌದಾ? ಹೌದು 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 ಹೌದಾ?
ಈಗ ನೋಡಿ ನೀರು ಇಲ್ಲ ಇದಕ್ಕೆ, ಮತ್ತು ಬೇಯ್ದು ಹೋಗಿದೆ.
ಹಾಂ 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 ಹಾಂ
ಸುಮ್ಮ ಒಂದೇ 4 ಸ್ಪೂನಷ್ಟು ಹಾಕಿ ಅರ್ಧ ಸೀಟಿ ಹೊಡ್ಕೊಂಡ್ರೆ ನೀರು ಇರಲ್ಲ, ಎಲ್ಲ ಬೇಯ್ದದ.
ಹಾಂ. ಒಂದು ಸುಮ್ಮ 4 ಸ್ಪೂನ್ಸ್ ಇದು ಹಾಕಬೇಕು ನೀರು ಹಾಕಿ ಸೀಟಿ ಹೊಡೆ ಒಂದು 2 ಸೀಟಿ ಆದ್ರೆ ಸಾಕು.
ಹಾಕೊಂಡ್ಬಿಟ್ರೆ ಸಾಕು ಸಾಕು ಸಾಕು. ಇದೀಗ ಇದಕ್ಕಿಷ್ಟು ಉಪ್ಪು ಹಾಕ್ತೀನಿ.
ಹಾಂ, ಫಸ್ಟ್ ಉಪ್ಪು ಹಾಕ್ತೆ.
ಉಪ್ಪು ಹಾಕಿ ಅವು ಹಾಕಿ ಒಂದು ಸಲ ಕಲಸಿ ಮುಚ್ಚಿಡ್ತೀನಿ. ಅದೊಂದು ಸ್ವಲ್ಪ ಇದಾಯ್ತಂದ್ರೆ ತವಿ ಮತ್ತು ಶೇಂಗಾ
ಹಾಂ, ಶೇಂಗಾದ ಪುಡಿ ಹಾಕಿ ಮತ್ತೇನೋ ಇಳಿಸಿ ಇಟ್ಟಣ ಏನೋ ಹಸಿ ಎಣ್ಣೆ ಹಾಕ್ಬೇಕಲ್ಲಿಕತ್ತಿಯಲ್ಲ.
ಲಾಸ್ಟಿಗೆ
ಹೌದಾ? ಶೇಂಗಾದ ಎಣ್ಣೆ ಹಾಕ್ತೆ?
ಶೇಂಗಾದ ನಮ್ಮನೆ ಬಳಸೋದೇ ಶೇಂಗಾದ ಎಣ್ಣೆ,
ನೀವು ಶೇಂಗಾದ ಎಣ್ಣೆನೇ ಬಳಸ್ತೀಯಾ? ಹಾಂ ಹಾಂ, ಹೌದಾ?
ಬೇರೆ ತರಲ್ಲ.
ಈಗೇನು ಉಪ್ಪು ಹಾಕಿದೆ ರುಚಿಗೆ ತಕ್ಕಷ್ಟು.
ಉಪ್ಪು ರುಚಿ ತಕ್ಕಷ್ಟು ಅದು ಅದೆಲ್ಲ ಅಳತೆ ಎಷ್ಟು ನೋಡಿಕೊಂಡು.
ಹಾಂ, ಉಪ್ಪು
ಇದು ಯಾಕಂದ್ರೆ ಪಲ್ಯ ಬೇಯ್ದಿದ್ದದೇನು ಬೇಯ ಅವಶ್ಯಕತೆ ಏನಿರಲ್ಲ.
ಇರಲ್ಲ. ಹೌದು.
ಇದು ಹಾಕಿ ಹಾಂ ಈಗ ಕಡಿಮೆ ನೋಡಿ ಕಾಳು ಕಾಳಾಗವಿಲ್ಲ,
ಈಗ ಕಡುಬು. ಹಾಂ ಹಾಂ, ಕಾಳು ಕಾಳು ಆಗ್ಯಾವ, ಒಂದಕ್ಕೊಂದು ಹತ್ಕೊಂಡಿಲ್ಲ.
ಹತ್ಕೊಂಗಿಲ್ಲ. ಇದು ಹಾಕಿದ್ರೆ ಬಿಟ್ಟು ಹೋಗ್ತದೆ, ಎಣ್ಣೆ ಇರ್ತದಲ್ಲ ಬಿಟ್ಟು ಹೋಗ್ತದೆ.
ಹಾಂ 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 ಹಾಂ. ಎಲ್ಲ ಬಿಡಿಸ್ಕೊಂಡು ಕೈ ಆಡಿಸಿದ್ರೆ ಆಯ್ತು, ಫ್ರೈ ಮಾಡಿದ್ರೆ ಆಯ್ತು. ಒಂದು ಸ್ವಲ್ಪ ದೊಡ್ಡದು ಇಡಬೇಕೇನೋ ಬಾಳ್ನೆ.
ಬೇಕ್ರಿ, ಕೈ ಆಡ್ಸಬೇಕಲ್ಲ,
ಹಾಂ, ಆಡಬೇಕಲ್ಲ ಅವೆಲ್ಲ.
ಕೈ ಆಡ್ಬೇಕಲ್ಲ, ಹೆಂಗೆ ಹೋಗ್ಬೇಕದು.
ಹೌದು. ಇದು ಎಲ್ಲ ಇದು ಆದಮೇಲೆ ಇದು ಹಾಕ್ಬೇಕು ಸಪ್ಪನ್ ತವಿ ಮತ್ತು
ಒಂದು ಸಲ ಇದು ಕಲ್ಸ್ಕೊಂಡು ಸಪ್ಪಂತ, ಯಾಕಂದ್ರೆ ಮೊದಲು ಸಪ್ಪಂತ ಹಾಕೊಂಡ್ರೆ ಕೆಳಗೆ ತಳ ಹೊತ್ಕೋತದ ಅದು.
ತಳ ಹೊತ್ಕೋತದ.
ಹಾಂ, ಹೊತ್ತದದು.
ಒಂದು
ಇಷ್ಟು ಜಲ್ದಿ ಹಾಕೋದು ಒಂಚೂರು ಎಣ್ಣೆಗೆಲ್ಲ ಬಾಡ್ಬೇಕಲ್ಲ, ಬಾಡ್ಮೇಲೆ ಸಪ್ಪಂತವಿ ಹಾಕೊಂಡು ಒಂದು ಸಲ ಕಲ್ಸಿ ಶೇಂಗಾದ ಪುಡಿ ಸಪ್ಪಂತವಿ ಹಾಕೋಣ ಹೊತ್ಕೋತದ ಕೆಳಗೆ.
ಹಾಂ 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 ಹಾಂ. ಹೌದಾ?
ಹೊತ್ಕೋತದ.
ಸ್ವಲ್ಪ ಹೊತ್ತಾದ್ಮೇಲೆ ಚಂದ ತೆಳಗ ಮೇಲೆ ಎಲ್ಲ ಕಲ್ಸೋದಾದ್ಮೇಲೆ ಸಪ್ಪಿನ ತವಿ ಹಾಕಬೇಕು.
ತವೆ ಅಷ್ಟೆ.
ಹಾಂ, ತವಿ. ಇದು ಬೇಳೆ ಕುದಿಸಿದೆಯಲ್ಲ, ಇದೇನು ತೊಗರಿ ಬೇಳೆನೇ ಕುದಿಸ್ಬೇಕು?
ಈಗ ನೋಡಿ ತೊಗರಿ ಬೇಳೆ ಬೇರೆ ಏನು ಹಾಕ್ತಾರೆ, ಬೇರೆ ಬೇರೆ
ಬೇರೆ ಎಲ್ಲ ಹೆಸರು ಬೇಳೆ ಕುದಿಸಿದ್ದು ಅದೇನು ಬೇಡ,
ಹೆಸರು ಬೇಳೆ ಒಂದೇ ಸೀಟಿಗೆ ಅದು ಮೆತ್ತ ತವಿ ಆಗ್ತದೆ, ಅದೇ ಬರ್ತದೆ ಅದು.
ತವಿನೇ ಆಗ್ತದ. ಹಾಂ, ಅದಕ್ಕೆ ಇದನ್ನೇ ಸ್ವಲ್ಪ ಅರ್ಧಂಬರ್ಧ ಕುದಿಸ್ಕೋಬೇಕಂದೆಲ್ಲ.
ಹಾಂ, ಒಂದು ಸೀಟಿ ಆಗ ತೆಗೆದ್ರೆ ಅದ್ರಾಗೆ ಬಿಟ್ಟರೆ ಅದು ನೀರಿಗೆ ಒಣ ಮೆತ್ತಗಾಗಿರ್ತದೆ ಕಾಳು ಕಾಳು.
ಹಾಂ, ಹೌದಾ?
ಇಲ್ಲ 2 ಸೀಟಿ ಹೊಡೆಸಿದ್ರೆ ಅದು ಸೀಟಿ ರಿಲೀಸ್ ಮಾಡಿಬಿಡ್ಬೇಕು, ಅಂದ್ರೆ ಕರೆಕ್ಟ್ ಇರ್ತದೆ.
ಹೌದಾ?
2 ಸೀಟಿ ಹೊಡೆದ್ರೆ ಗ್ಯಾಸ್ ಬಂದ್ ಮಾಡೋಣ ಒಂದು 2 ನಿಮಿಷಕ್ಕೆ ಅದು ರಿಲೀಸ್ ಮಾಡಿಬಿಡೋಕೆ ಸೀಟಿ, ಅಂದ್ರೆ ಕರೆಕ್ಟ್ ಇರ್ತದೆ.
ಹಾಂ ಹಾಂ.
ಹಾಗೆ ಬಿಟ್ಟರೆ ತವಿನೇ ಆಗ್ತದೆ. ಮತ್ತೆ 2 ಸೀಟಿ ರಿಲೀಸ್ ಮಾಡಿಬಿಡ್ಬೇಕು.
ಮತ್ತೆ ಮತ್ತೆ ಹುಳಿ.
ಅಚಾನಕ್ ಒಂದ್ಸಲ ನಾವು ಮತ್ತೆ ಓಡಾಡೋ ಮುಂದೆ 2 ಸೀಟಿ ಆಗ್ತಾವೆ, ಆಗಲಿ ರಿಲೀಸ್ ಮಾಡ್ಬೇಕು ಅಷ್ಟೇ.
ಹಾಂ, ಹೌದಾ? ಹಾಂ, ಓಕೆ ಓಕೆ. ಈಗ ಇದು ಕಲಿತೆ ಪೂರ ಕಲೀತಲ್ಲ ಇದು.
ಕಲೀತೀವಿ ಈಗ.
ಹಾಂ,
ಹಾಕಿ ಶೇಂಗಾ ಪುಡಿ ಹಾಕಿ.
ಈಗ ತವಿ ಶೇಂಗಾದ ಪುಡಿ ಹಾಕ್ತೆ, ಹಾಕ್ಬಿಡು. ಎಲ್ಲರೂ ಸುಮ್ಮನೆ ಹಿಂಗೆ ಹಾಕ್ಬೇಕು.
ಈಗ ಇದನ್ನು ಕಾಳು ಕಳ್ದಲ್ಲ ಈಗ.
ಹಾಂ, ಅದನ್ನು ಕಳ್ಕೊಳ್ಳೋದ.
ಕಾಳು ಕಾಳು.
ಹೌದು, ಎಲ್ಲರೂ ಹಿಂಗೆ ಹಾಕ್ಬೇಕು ಹಂಗೆ ಬೇಕು ಅಂತಂತಂದರೆ ನೀವು ಮಾಡೋದು ಪೂರಾ ತೋರಿಸ್ರಿ, ಮಾಡೋದು ಪೂರಾ ತೋರಿಸ್ರಿ ಅಂಥೇಳಿ. ನಿನ್ನೆ ಹಂಗೆ ಸಜ್ಜಿಗೆ ಹೋಳಿಗೆ ಮಾಡಿದ್ದೆಲ್ಲ, ಅದನ್ನು ಹಾಗೆ ನೀವು ಪೂರಾ ಹೂರಣ ಮಾಡೋದು ತೋರಿಸ್ಲಿಲ್ಲ, ಕಣಕ ಮಾಡೋದು ತೋರಿಸ್ಲಿಲ್ಲ ಅಂತಂದರು. ಅದಕ್ಕಾಗಿ ಇವತ್ತು ಮತ್ತು ಪೂರಾ ಡಿಟೇಲ್ ಮಾಡಿದ್ರೆ ಏನಾಗಿಬಿಡ್ತದೆ, ವಿಡಿಯೋ ದೊಡ್ಡದಾಗಿ ಬಿಡ್ತದೆ ಅಂಥೇಳಿ ನಾನು ಇರಲಿ ಅಂಥೇಳಿ ಅಷ್ಟೇ ತೋರಿಸ್ಕೊಟ್ಟೆ. ಮತ್ತು ಅವರಿಗೆಲ್ಲ ಹಂಗೆ ನೋಡಿ ಅಭ್ಯಾಸ. ಹಾಂ, ಚೆನ್ನಾಗಾಯ್ತು ನೋಡಿ. ಮನ್ಯಾಗ ಮೆಂತ್ಯದ ಮೆಣಸಿನ್ಕಾಯಿ ಇದ್ರೆ, ನಾವು ಮೆಂತ್ಯದ ಮೆಣಸಿನ್ಕಾಯಿ ಅಂತೀವಿ, ಈಚೆ ಕಡೆ ಎಲ್ಲ ಉಪ್ಪು ಮೆಣಸಿನ್ಕಾಯಿ ಅಂತಾರೆ. ಬೇಕಾದ್ರೆ ಬಾಡಿಸ್ಕೊಳಕ್ಕೆ ಉಪ್ಪು ಮೆಣಸಿನ್ಕಾಯಿ ಕರಿಬೋದು ಅಂತ ಹೇಳ್ಯಾಳ ನಮ್ಮ ಅಕ್ಕ. ಕರಿಬೋದಾ?
ಕರಿಬೋದು, ಇದ್ರ ಕರಿ, ನಮ್ಮಲ್ಲಿ ಇವತ್ತಿಲ್ಲ.
ಇಲ್ಲ.
ಆಗ್ಯದ.
ಅದೇ ಉಪ್ಪು ಮೆಣಸಿನ್ಕಾಯಿ ಅಂತಾರೆ, ಮೆಂತ್ಯದ ಮೆಣಸಿನ್ಕಾಯಿ ಅಂದರೆ ಮೆಂತ್ಯದ ಪಲ್ಯ ಕಡುಬು ಮಾಡಿದಾಗ ಮೆಂತ್ಯದ ಮೆಣಸಿನ್ಕಾಯಿ ಕಾಂಬಿನೇಷನ್ ಅಂತ ಅಷ್ಟೇ, ಮತ್ತೇನಿಲ್ಲ. ಇದಕ್ಕೊಂದಿಷ್ಟು ಹಸಿ ಎಣ್ಣೆ ಹಾಕಿ ಮುಚ್ಚಿಡ್ಬೇಕಾ? ಕೊತ್ತಂಬರಿ ಕರಿಬೇವು ಹಾಕ್ಬೇಕಾ ಇವಾಗೇ? ನಾನು ಮುಂಚೆ ಇದ್ರಾಗ ಒಗ್ಗರಣೆದಾಗ ಹಾಕ್ಕೊಂಡೆ.
ಒಗ್ಗರಣೆ ಕರಿಬೇವು ಹಾಕೀನಿ, ಕೊತ್ತಂಬರಿಗೆ ಹಾಕ್ತೀನಿ. ಕರಿಬೇವು ಹಾಕೀನಿ, ಕೊತ್ತಂಬರಿ ಅಷ್ಟೇ ಇದೆ.
ಕೊತ್ತಂಬರಿ ಹಿಂದಿಂದ ಹಾಕ್ಬೇಕಾ? ಲಾಸ್ಟಿಗೆ ಕೊತ್ತಂಬರಿ.
ಹಾಕಿ ಕಲ್ಸ್ಬಿಟ್ರೆ ಆಯ್ತು, ಇನ್ನೇನು ಇದು ಆಯ್ತು.
ಏನು ಉಪ್ಪು ಖಾರ ಅಂತೂ ನಿಮ್ಮ ರುಚಿಗೆ ತಕ್ಕಂಗೆ ಹಾಕೋರಿ ಅಂತ ಹೇಳ್ತಾಳೆ ಅಷ್ಟೇ.
ಒಂದೆರಡು
ಇನ್ನು ಆದ್ರೆ ಹಸಿ ಮೆಣಸಿನ್ಕಾಯಿದು ಏನದಲ್ಲ ಪೇಸ್ಟು, ಅದನ್ನು ಹಾಕ್ಕೊಳ್ಳೋದೇ ಕರೆಕ್ಟು.
ಆದ್ರೆ ಈ ಕಲರ್ ಬರ್ತದೆ, ಕೆಂಪದ ರೇಟ್ ಚಂದ ಅನ್ಸಂಗಿಲ್ಲ.
ನಿಂದ್ರು, ನೀ ಈ ಕಡೆ ಬರಲ್ಲ. ಹಾಂ,
ಇದು ಒಂದೆರಡು ಮುಚ್ಚಿಡೋಣ.
ಅಲ್ಲ, ಎಣ್ಣೆ ಹಾಕಿ ಮುಚ್ಚಿಡ್ತೀನಂದೆ.
ಇಲ್ಲ ಬೇಡ, ಒಂದು ಸ್ವಲ್ಪ ಮುಗಬೇಕಿದು.
ಸ್ವಲ್ಪ ಉಮ್ಗೈಬೇಕಾ? ಆಮೇಲೆ ಎಣ್ಣೆ ಹಾಕಿ ಮುಚ್ಚಿಡ್ಬೇಕಾ ಇನ್ನೊಂದು ಸಲ?
ಆಮೇಲೆ ಈಗ ಇದು ಕರೆಕ್ಟಾಗಿ ಬೇಯ್ದದ, ಕರೆಕ್ಟಾಗಿ ಆಗ್ಯದ.
ಹಾಂ,
ಇದಕ್ಕೆ ಏನಿಲ್ಲ, ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಹಾಕಬೇಕು. ಹಸಿ ಎಣ್ಣೆ ಹಾಕಿದ್ರೆ ಇದು ಇಳಿಸೋ ಮುಂದೆ.
ಹಸಿ ಎಣ್ಣೆ ಹಾಕ್ಬೇಕಂತೆ.
ಹಾಂ, ಹಸಿ ಎಣ್ಣೆ ಹಾಕಿ ಇಳಿಸಿ ಅದು ಬಿಸಿಗೆ ತಾನೇ ಒಳಗೆ ಮುಗಾಕೊಂಡು ಚಂದ ಆಗ್ತದೆ ಅದು.
ಏ ಹೌದಾ?
ಮ್ಯಾಲೆ ಒಬ್ಬೊಬ್ರು ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ತಿಂತಾರೆ.
ಹಾಂ
ಆ ಒಗ್ಗರಣೆಗಿಂತ ಈ ಥರ ಹಾಕಿಬಿಟ್ರೆ ಕೆಳ ತನಕ ಇಳೀತದ, ಅದು ಅಲ್ಲೇ ಚೆಂದಾಗಿ ಬೇಯ್ತದಲ್ಲ, ಅದು ತಿಂದು ಬಿಡ್ಬೇಕಷ್ಟೇ.
ಹಾಂ, ಹೀಗೆ ಇದ್ರೆ. ಹಾಂ, ಹೌದಾ? ನೋಡಿರಿ,
ಅದಷ್ಟು ಕಲ್ಸೋದು ಬೇಡ, ಹಾಕೋ ಮುಂದೆ ಕಲ್ಸಿದ್ರೆ ಬೇಡ ಬೇಡ, ತಾನೇ ಕೆಳ ತನಕ ಇಳ್ಕೊತದ.
ಈಗ ಕಲ್ಸೋದು ಬೇಡಂತೆ. ಹಾಕೋ ಬಡ್ಸೋ ಮುಂದೆನೇ ಕಲಿಸಿ ಬಡಿಸ್ಬಿಡ್ಬೇಕು.
ಬಡಿಸ್ಬಿಟ್ರೆ ಆಯ್ತು.
ಹಾಂ, ಆಯ್ತವ, ನೀನು ಇವತ್ತಿಂದ ಅಡ್ಗೆ ಮಾಡಿ ತೋರಿಸ್ದಿ, ಭಾಳ ಖುಷಿ ಆಯ್ತು. ಎಲ್ಲ ಜನರು ಖುಷಿ ಪಡ್ತಾರಂತ ಅಂದ್ಕೊಂಡೀನಿ. ಹಾಂ, ಇಷ್ಟು ಮುಚ್ಚಿಡ್ಬೇಕಲ್ಲ.
ಒಂದು 2 ನಿಮಿಷ ಬಿಟ್ಟು ಗ್ಯಾಸ್ ಬಂದ್ ಮಾಡಿದ್ರೆ ಆಯ್ತು.
ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಸ್ಟವ್ ಆಫ್ ಮಾಡಿರಿ ಅಂತ ಹೇಳ್ತಾರೆ.
ಯಾಕಂದ್ರೆ ತವಿ ಅದೆಲ್ಲ ಹಾಕಿದೆಲ್ಲ ಹೊತ್ತದಂದ್ರೆ,
ಹ್ಞೂ
ತವಿ ಶೇಂಗಾದ ಪುಡಿ ಎಲ್ಲ ಹಾಕ್ಯದಲ್ಲ, ಅದು ಭಾಳ ಬಿಟ್ರೆ ಹೊತ್ತದ.
ಹಾಂ, ಆಯ್ತಪ್ಪ.
ಒಂದು 2 ನಿಮಿಷ ಆದ್ರೆ ಬಂದ್ ಮಾಡಿಬಿಟ್ರೆ ಅದು ಗ್ಯಾಸ್.
ಎಲ್ಲರಿಗೂ ಭಾಳ ಖುಷಿ ಆಗ್ಯದ ಅಂತ ಅನ್ಕೋತೀನಿ. ಏನಾದರೂ ಏನಾರು ಅಡುಗೆ ಒಳಗೆ ಏನಾರು ವಿಶೇಷ ಟಿಪ್ಸ್ ಕೊಡೋದಿದ್ರೆ ಕೊಡ್ತೀಯೇನು?
ಅಡುಗೆಗೆ ಏನು ಟಿಪ್ಸ್ ಇಲ್ಲ, ಕ್ಲೀನ್ನೆಸ್ ಮೇಂಟೈನ್ ಮಾಡಬೇಕು, ಕ್ಲೀನಾಗಿ ತರಕಾರಿ ತೊಳ್ಕೊಬೇಕು.
ಹಾಂ.
ಅದಕ್ಕೆ ಡೈರೆಕ್ಟ್ ತಂದಂತೂ ನಾವು ಯಾವುದೂ ಬಳಸಲ್ಲ, ಒಂದೇ ಹೇಳ್ಬೇಕಾದ್ರೆ ನಾವಂತೂ ಬಳಸಲ್ಲ, ಯಾರು ಬಳಸ್ತಾರೋ ಗೊತ್ತಿಲ್ಲ.
ಅಲ್ಲ ಅಲ್ಲ, ನೀ ಬಳಸಂಗಿಲ್ಲ, ನಿಮ್ಮದೆಲ್ಲ ಮಡಿ ಅದ. ನಮ್ಮಕ್ಕ ಏನು ಹಾಂ ಹಾಂ, ಆರೋಗ್ಯ ಅದಲ್ಲ ಅಲ್ಲ, ಮಡಿಗಂತೂ ಅದು ಬೇಕೇ ಬೇಕು.
ಮಡಿ ಯಾಕೆ, ಮಡಿ ಪ್ರಶ್ನೆ ಇಲ್ಲ ಇಲ್ಲಿ, ಕ್ಲೀನ್ನೆಸ್ ಪ್ರಶ್ನೆ, ಹೆಲ್ತ್ ಆರೋಗ್ಯ ಪ್ರಶ್ನೆ. ಮಡಿ ಏನದ.
ಮಡಿ ಇಲ್ಲ ಅಂದ್ರೂ ಮಡಿ ಮೈಲಿಗೆಲೆ ನೀವು ಅಡುಗೆ ಮಾಡಿದ್ರು ನಮ್ಮಕ್ಕೇನು ಹೇಳ್ತಾಳಂದ್ರೆ ಅಗದಿ ಹೈಜೆನಿಕ್ಕಾಗಿ ನೀವು ಮಾಡಿರಿ, ತರಕಾರಿ ಎಲ್ಲ ಕ್ಲೀನಾಗಿ ತೊಳ್ಕೊರಿ ಅಡುಗೆ ಮನೆ.
ಒಂದೊಂದು ತರಕಾರಿ ಸಣ್ಣ ಸಣ್ಣ ಬಕೆಟ್ ನಮ್ಮಲ್ಲೆಲ್ಲ ಅದ್ರ ಸಲ ಅಂತ ಮಾಡ್ಯಾವ ಸಣ್ಣ ಸಣ್ಣ ಬಕೆಟು.
ಹಾಂ ಹಾಂ
ಆ ಒಂದು ಬಕೆಟ್ ಅದು ಹಾಕ್ತೀನಿ, ಒಂದು 2 ನಿಮಿಷ ಬಿಟ್ಟು ನೀಟಾಗಿ ಬಟ್ಟೆ ತಿಕ್ಕದಂಗೆ ಕೈಲಿಂದ ಚಂದ ತಿಕ್ಕಿ ಒಮ್ಮೆ ಜಾರಿ ಇನ್ನೊಂದು ಸಲ ನೀರು ಹಾಕಿ ತಿಕ್ಕಿ ಬಟ್ಟೆಗಳು ಒಣಹಾಕ್ತೀನಿ.
ಹಾಂ
ಎಲ್ಲ ತರಕಾರಿ ಒಣ ಹಾಕಿ ಫ್ರಿಜ್ನಾಗ ಇಡೋದು.
ಹ್ಞೂ ಹಾಂ
ಒಂದು ವಾರ ಆದ್ರೆ ಏನಾಗಲ್ಲ. ಅದ್ರ ಕ್ಲೀನಿನೆಸ್ ಮಡಿ ಒಂದು ಕಡೆ ಇರಲಿ, ಕ್ಲೀನ್ನೆಸ್ ಬೇಕಲ್ಲ.
ಹಾಂ ಹಾಂ ಹಾಂ
ಅವ್ರು ಏನು ಕಂಡು ಕಂಡ ನೀರೆಲ್ಲ ತಾವು ಕುಡಿಯೋ ನೀರೇ ಪಲ್ಯದ ಮೇಲೆ ಹೊಡಿತಾರೆ, ಹೂವಿನ ಮ್ಯಾಲೆ ಹೊಡಿತಾರೆ.
ಹಾಂ ಹಾಂ
ಅದು ಹೆಂಗೆ ಬಳಸೋದು? ದೇವ್ರಿಗೆ ಹೂವು ಆದ್ರೆ ಹೆಂಗೆ ಬಳಸೋದು, ತರಕಾರಿ ಆದ್ರೆ ಹೆಂಗೆ ಬಳಸೋದು?
ಹಾಂ
ಮೊಸರಿಗೆ ಅಂದ್ರೆ ಊಟ ಕೊಟ್ಕೊಂಡು ಬಂದಿರ್ತಾರೆ ಅವ್ರು.
ಹಾಂ
ಮತ್ತು ಇಡೀ ಬೆಳಗ್ಗೆ ಸಾಯಂಕಾಲ ಅಲ್ಲೇ ಇರೋರು, ಊಟ ಮುಟ್ಟುತ್ತಾರೆ. ಯಾರು ತರಕಾರಿ ಬಂದ್ರೆ ಅಂದ್ರೆ ಅದೇ ಕೈಲೇ ತರಕಾರಿ ಕೊಡ್ತಾರೆ.
ಹಾಂ ಹಾಂ
ಇದಕ್ಕೆ ಕ್ಲೀನಿನೆಸ್ ಒಂದು, ಮತ್ತು ಹೈಜೆನಿಕ್ ಒಂಚೂರು ಮೇಂಟೈನ್ ಮಾಡ್ಬೇಕಷ್ಟೆ ಅಷ್ಟೆ.
ಹಾಂ, ಅದಕ್ಕೆ ಮೇಂಟೈನ್ ಮಾಡಬೇಕು.
ದೇವ್ರ ತನಕ ಹೋಗೋದು ಬೇಡ ಅಂತ ಹೂಗಳೆಲ್ಲ ತೊಳಿತೀವಿ. ಹೂವು ಕರ್ಗಿ ಅಂತಂದ್ರೆ ತೊಳಿತೀನಿ ನಾನಂತೂ ತೊಳಿತೀನಿ.
ಅಲ್ಲ, ನಿಮ್ಮ ಮನ್ಯಾಗ ಪಾಟ್ನಾಗ ಹಾಕ್ಕೊಂಡೆ ಅಲ್ಲ, ನಿನಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದು.
ನನಗೆ ಅಷ್ಟು ಬೇಕಷ್ಟು ಬೇಕು, ಒಂದೊಂದು ಸಲ ಜಾಸ್ತಿ ಬೇಕಾಗ್ತದೆ ಅವತ್ತಿಗೆ. ನಮ್ಮಲ್ಲಿ ಏನು ಕರ್ಕಿ, ಆಮೇಲೆ ಏನು ತುಳಸಿ ಹೂವು ಎಲ್ಲ ಇದೆ ಆಲ್ರೆಡಿ.
ಹಾಂ ಹಾಂ,
ಅದು ರೋಸ್ ಆಗುತ್ತೆ, ಮತ್ತು ಇನ್ನು ಮುಂದಿನ ಸಲ ಏನು ಪಾರಿಜಾತ ಆಗ್ತದೆ. ಆಯ್ತು, ಎಲೆ ಗಿಡ ಅದ.
ಪಾರಿಜಾತ ಆಗ್ತಾವೆ. ನೆಲ್ಲಿ ಗಿಡ ಅದನಾ? ಹಾಂ ಹಾಂ,
ಹಾಂ, ಆಮೇಲೆ ಏನಂತಾರೆ ಇದು ಪತ್ರಿ, ಅದು ಏನು ನಮ್ಮಲ್ಲಿ ಬೆಳೆಸ್ಯಾರ ಶೋಭಾ ನೆನಪೇ ಬರೋಲ್ಲ.
ಅದು ದೊಡ್ಡ ಪತ್ರಿಯಲ್ಲಿ.
ದೊಡ್ಡ ಪತ್ರಿ ಅದ, ಅಮೃತ ಬಳ್ಳಿ ಅದ.
ಹಾಂ, ಅಮೃತ ಬಳ್ಳಿ ಅದ. ಹಾಂ
ಎಲ್ಲ ಮನ್ಯಾಗೆ ನಮ್ಗೆ ಹೆಲ್ದಿಗೆ ಏನು ಬೇಕು ಎಲ್ಲ ಮನ್ಯಾಗ.
ಹಾಂ, ಒಂದಲ್ಗ ಸೊಪ್ಪು.
ಆಮೇಲೆ ಅದೇನಂತಾರೆ ಅದು ಒಂದಲ್ಗ ತಪ್ಪು ಬೇಕಾದಷ್ಟು ಒಂದಲ್ಗ ನಮ್ಮಲ್ಲಿ
ಹಾಂ ಹಾಂ, ಅದಕ್ಕೆ ಎಷ್ಟು ಸಾಧ್ಯದ ನಿಮ್ಗೆ ಪಾಟ್ನಾಗ ಬೆಳೆಸ್ಲಿಕ್ಕೆ ಜಾಗ ಇದ್ದರೆ ನೀವು ಬೆಳೆಸ್ಕೋರಿ ಅಂತ ಹೇಳ್ತಾಳೆ ಅಷ್ಟೇ.
ಅವೆಲ್ಲ ಮನ್ಯಾಗೆ ಅವ.
ಇಲ್ಲ ಅಂತಂದ್ರೆ ನೀವು ಖರೀದಿ ತಂದರೂ ಪರವಾಗಿಲ್ಲ, ಆದಷ್ಟು ಕ್ಲೀನ್ ಅನ್ನೋದು ಭಾಳ ಮೇಂಟೈನ್ ಮಾಡಿರಿ.
ತೊಳ್ಕೊಬೇಕಷ್ಟೆ.
ಆರೋಗ್ಯ ದೃಷ್ಟಿಯಿಂದ ಭಾಳ 2 ಸಲ 3 ಸಲ ಮಾಡಿ ತೊಳೆದು ಸ್ವಲ್ಪ ಒಂದು ಬಟ್ಟೆ ಹಾಕಿ ಫ್ಯಾನಿಗೆ ಒಣ ಹಾಕಿಸಿ ಮತ್ತು ಕ್ಲೀನಾಗಿ ಒಂದು ಪೇಪರ್ನಾಗ ಸುತ್ತಿ ಇಟ್ಟು ಮರುದಿವ್ಸ ಮಾಡ್ಕೊಳ್ಳೋಕೆ ನಿಮಗೂ ಅಗದಿ ಫಾಸ್ಟ್ ಆಗ್ತದೆ ಮಾಡ್ಕೋಬೇಕಂದ್ರೆ ಕೆಲಸನೂ ಅಂತ ಹೇಳ್ತಾಳೆ. ಇದು ನಮ್ಮ ಅಕ್ಕನ ಮನೆ ಅನ್ನೋದು ತೋರಿಸ್ತೀನಿ. ಚೆನ್ನಾಗದ. ಒಂದು ಎಷ್ಟು 2-3 ವರ್ಷ ಆಯ್ತು ನೀವು ಮನೆ ತೊಗೊಂಡು?
ಹಾಂ, 3 ವರ್ಷ.
3 ವರ್ಷ ಆಯಿತು ತೊಗೊಂಡಾಳ. ದೊಡ್ಡದೇ ಅದ, 3 ಬೆಡ್ರೂಮಿನ ಮನೆ ಅದ. ಇಷ್ಟೆಲ್ಲ ಅನುಕೂಲ ಇದ್ದರೂ ಇನ್ನೂ ಅನುಕೂಲ ಇಲ್ಲ ಅನುಕೂಲ ಇಲ್ಲ ಅಂತಾಳೆ. ಮಾತ್ರ ಮುಂಚೆ ಅವಾಗೆಲ್ಲ ಸ್ವಂತ ಎಲ್ಲ ಮನೆ ಒಳಗೆ ಇದನ್ನೇ ಬೇರೆ ಇತ್ತು ಫೆಸಿಲಿಟೀಸು. ಈಗ ಇಲ್ಲಿ ದೊಡ್ಡೂರಾಗ ಇಷ್ಟು ದೊಡ್ಡ ಮನೆ ಅಂದ್ರೆ ದೊಡ್ಡದೇ, ಎಲ್ಲ ಅನುಕೂಲವಾಗಿ ಮಾಡ್ಕೊಂಡಾರ ತಮಗೆ ಪೂಜಾ ಪುನಸ್ಕಾರ ಹೆಂಗೆ ಹೆಂಗೆ ಬೇಕು ಅಂಥೇಳಿ. ಆಮೇಲೆ ಅದ 2 ದೊಡ್ಡ ದೊಡ್ಡ 3 ದೊಡ್ಡ ದೊಡ್ಡ ಬೆಡ್ರೂಮ್ ಅವ. ಆಮೇಲೆ ಸೊಸೆ ಇದ್ದಾಳೆ, ಮಗ ಒಬ್ಬನೇ ಮಗ, ಸೊಸೆ, ಇಬ್ಬರು ಮೊಮ್ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು. ಮೊಮ್ಮಗನೂ ಅಷ್ಟೇ ಬುದ್ಧಿವಂತಿದ್ದಾನೆ, ಎಲ್ಲ ಚಿಕ್ಕವನಿದ್ದಾನೆ ಈಗಿನ UKG ಅವನು ಮೊಮ್ಮಗ. ಆಯ್ತು, ಅವನಿಗೂ ಬೇಕಾದಷ್ಟು ಮಂತ್ರ ಸ್ತೋತ್ರ ಎಲ್ಲ ಈಗಿನಿಂದಲೇ ಅಭ್ಯಾಸ ಮಾಡಿಸ್ಲಿಕ್ಕತ್ತಾರ ಎಲ್ಲ. ಏನೋ ದೇವರ ಅನುಗ್ರಹ ಎಲ್ಲ ಈ ಥರ ಇದೆ. ಇಲ್ಲಿ ಎಲ್ಲ ಎಷ್ಟು ಬೇಕೋ ಅಷ್ಟು ತಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡಿದ್ದಾರೆ. ಇನ್ನು ಉಳ್ಕಿದ್ದೆಲ್ಲ ತೀರಾ ಅನಿವಾರ್ಯ ಆಗಿದ್ದಷ್ಟೇ ತರ್ತಾರೆ ಮಾರ್ಕೆಟ್ಲಿಂದ. ಮನೇನೂ ಎಲ್ಲ ಅನುಕೂಲವಾಗಿ ಇಟ್ಕೊಂಡಿದ್ದಾರೆ. ಹರೇ ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.